ಅಲ್ಲ ತಡೀರ್ ತಡೀರ್ ಪುಣ್ಯಾತ್ಮ, ಇಟ್ಲ ಕೊಡಿ ಇಲ್ಲ. ನಿಮ್ಗೆ ಗೊತ್ತಾಗಲ್ಲ, ಅದು ಎಲ್ಲೆಲ್ಲ ಇದು ಮಾಡ್ತಾರೆ. ಇಲ್ಲಿ ತಗಬಲ್ಲ ಇಲ್ಲ. ಆ, ನೀವು ಎಮ್ಮೆ ಇಟ್ಲ ತಿರ್ಸ್ಕೊಳ್ಳಿ, ನಾನು ಹಾರಿಸ್ತೀನಿ. ಯಾಕೆ ಹಿಂಗೆ ಮಾಡ್ತೀರಿ ನಾಡನ?
ಸುಮ್ಮನೆ ಕೂತ್ಕೊಳ್ಳಿ. ಏ ನೀನೇ ಸಯ್ಯ ತಿಳುವಳಿಕೆ ಇದ್ದ ಇದನ್ನು ಹಿಡಿದ್ರೆ ಸಹಿ, ಹಿಂಗೆ ಒತ್ತಿದ್ರೆ ಸಹಿಪ ಹಾರ್ತದ ಅತ್ಲಾಗೆ. ಏ ನಂಗೆ ಅಷ್ಟು ಗೊತ್ತಿಲ್ಲ. ನೀ ಹಿಡ್ಕ ನೀನ ಅಲ್ಲಿ ಎಮ್ಮೆ ನಂಚೂರು ಅಲ್ಲಿ ಕುತ್ತಿಗೆ ಹತ್ರ ತುರಿಸ್ತಾ ನಿಂತ್ಕ, ಇಲ್ದಿದ್ರೆ ಅದು ತಿರುಗ್ತದ ಮಾ ಬೆಚ್ಚಗಲ್ಲ ಅದು. ತಿರ್ಗೆಮ್ಮೆ ಮಾಡೋದು ಹಂಗೆ ಆಗೇತಾ? ಈಗ ಎಂತ ಆತ ಇದು? ನನ್ನ ಕಡೆನೇ ಹಾರ್ತಿ ಏನು ಎಂತ ಮಾಡಿಟ್ಟಿಯೇ? ಏನು ಕುತ್ತಿಗೆ ಮೇಲೆ ಕೂತು ಪಂಚಾಯತ್ಗೆ ಮಾಡೋದು ಹೊಡೋಗೈತೆ ನಿಂಗೆ, ಅದಕ್ಕಾಗಿ ಗಡ್ಬಿಡಿ ಇಲ್ಲಿ. ಎಂತ ವಾಲೆಟ್ ಹೋತಿದ್ ಕಾಣ್ತೇನೆ.
ಅದಕ್ಕಲ್ಲ ವಾಲ್ ಹೆಟ್ಟಿದ್ದು, ನಿಮ್ಮ ಕೈಗೆ ವಾಲ್ ಹೆಟ್ಟಿದ್ದು. ಇಲ್ಲಿ ಈ ಕಂಡಿ ಅದೆಯಲ್ಲ, ಕಂಡಿ ಇತ್ಲಾಗ ಹೆರಗ್ ಬರ್ಬೇಕು. ಅದನ್ನ ನಿಮ್ ಕೈ ಕಡೆ ಮಾಡ್ಕೊಂಡು ಅತ್ಲಾಗ ಹಾರ್ದೆ ಮತ್ತೆ ಎಲ್ಲಿಗೆ ಹಾರ್ತದದ? ಇತ್ಲಾಗ ಹಿಂಗ್ ತಿರ್ಸಿಟ್ಕೊಳ್ರಿ, ಕಾಣ್ತಾ? ಕಣ್ಣು ಗುಡ್ಡಿ ಹಿಂಗೆ ಹೋಗಕ್ಕೆ. ಹಾ, ಹಿಂಗೆ ಹಿಂಗೆ ಹಿಡ್ಕೊಳ್ಳಿ.
ಹಾಂ ಹಿಂಗೆ ನಿಂತ್ಕಯ್ಯಮ್ಮೆ. ಹಾಂ ಹಾಂ ಓ ಏನು ಉರಿಯತ್ತದೇನೋ ಪಾಪ ಅದಕ್ಕೆ. ಹಾಂ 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 ಚೂರ ಹಾಂ ಘನಾಗಿ ಬಿತ್ತು, ಈಗ ಘನಾಗಿ ಬಿತ್ತು.
ಸಾಕ್ ಸಾಕ್ ಅಂಕನ, ಏನು ಒಂದೇ ಸತಿ ಪೂರ್ತಿ ಖಾಲಿನೇ ಮಾಡ್ತೀರಾ?
ಓ ಪಾರ್ವತಕ್ಕ, ಎಂತ ಗಂಡ ಹೆಂಡತಿ ಕೊಟ್ಕೆಲಿ ಅಂತ ಮಾಡ್ತಿದ್ದೀರಿ? ನಮಗೂ ವಯಸ್ಸಾದರಿಗೆ ಇದೇನು ತಪ್ಪಿದ್ದಲ್ಲ ಬಿಡಿ. ಜಾನುವಾರು ಇದನ್ನು ಎಲ್ಲ ನೋಡ್ಕಿಣೋದೇ ಆಗಿ ಹೋಗ್ತದೆ. ಪಾಪಣ್ಣ ಎತ್ಲಾಗ ಹೋಗ್ಯಾನೆ?
ಓ ಮಂಜಪ್ಪಣ್ಣ, ಅಲ್ಲ ಅಪೂರ್ವಕ್ಕೆ ಒಂದ್ಸತಿ ಬಂದ್ರಲ್ಲ ನಮ್ಮನೆ ಹಾರ್ ಸಿಕ್ಕಿದ್ದೆ ಹೆಂಗೆ ಮಾರ್ರ. ನಡಿ ನಡೀರಿ, ಒಳಗೆ ನಡೀರಿ. ಆ, ನಮ್ದು ಎಮ್ಮೆ ಕರ ಹಾಕಿ ಇದಾಗಿತ್ತಲ್ಲ, ಅದೇ ಒಂಚೂರು ಆ, ನೋಡ್ತಾ ಇದ್ದೆ. ನಡೀರಿ, ಒಳಗೆ ನಡೀರಿ.
ಅರೆ ಹೆಗ್ಗಡ್ತರಿಗೆ ಒಂದು ಆಸೆ ಬಂದಿತ್ತೆ, ನಾನಾಗ ನಗಾಡ್ತಾ ಮಾತಾಡ್ತಾ ಹೋಗ್ತೀನಿ, ಒಳಗೆ ಹೋಗ್ತೀನಿ. ಹೋಗನ್ ಬಾ, ನೀನು ಬಾ.
ಮಾತ್ರ ಪಾರ್ವತಕ್ಕ, ನೀವು ಒಂದಿನಿಂದ ಅದು ಹೆಂಗೆ ಕಾಲ ಕಳ್ಕೊ ಬಂದ್ರಿ ಮಾರ್ರ. ಈಗಂತೂ ಪುಟ್ ಕೇಳಲೇನಲ್ಲ.
ಇಲ್ಲ ಇಲ್ಲ, ಒಂದೊಂದು ಸಾರಿಗೆ ಒಂದೊಂದು ಸಾರಿಗೆ. ಅಲ್ಲ ಏನ ಮಂಜಪ್ಪಣ್ಣ, ಮಂಜಪ್ಪಣ್ಣ ಬಂದಾರೆ ಅಲ್ಲಿ, ಅವ್ರನ್ನ ಮಾತಾಡ್ಸ್ತಾ ಇದ್ದೆ.
ಓ ಸೊಯ್ಯನ್ನ ಅದೇ ನೋಡು. ಓ ಮಂಜಪ್ಪ, ಇದು ಎಂತ ಮಾರಯ್ಯ, ನಮ್ಮನೆ ಹಾತ್ ಸಿಕ್ಕಿ ಸಾಕಲ್ಲ ನಿಂಗೆ. ಅದು ಇಟ್ಟೊತ್ನಲ್ಲಿ ಕೆಲಸ ಬಿಟ್ಟು ಬಂದೀಯ ಅಂದ್ರೆ ಸುಮ್ಮನೆ ಬರ್ಲ. ಏನೋ ಮಗ ಕಿಸಂ ಕುಳಿ ಮಾಡೇನೇನ ಪಾಪಣ್ಣನ ಹತ್ರ ಹೇಳಕ್ಕಂತ ಬಂದೇನಲ್ಲ. ಎಲ್ದಿದ್ರೆ ನೀನು ಹಂಗೆ ಸುಮ್ಮನೆ ಬರೋವಲ್ಲ. ನಡಿ ಒಳಗೆ ನಡಿ, ಬಂದು ನಡಿ. ನಮ್ಮ ಎಮ್ಮೆ ಒಂದು ಮಾರಯ್ಯ ಈ ಹಿಂಗ್ಸ್ರು ಸುಸೂತ್ರ ನೋಡ್ದೆ ಇದಾಕಿ ಕೂತದ್. ನಡಿ ಒಳಗೆ ನಡಿ.
ಓ ಎಂತ ಇಪ್ಪಿಕೂತವೇನಲ್ಲ. ಹ್ಞೂ, ಅದೊಂದು ಸ್ವಲ್ಪ ಜಾಗ್ರತೆ ನೋಡ್ಕಿತಿರ್ಬೇಕು ಮಾರ್ರ. ಒಂದು ದಿವ್ಸ ಏನಾರು ಇದಾಗಿಬಿಟ್ರೆ ಆಮೇಲೆ ತಿಂಗ್ಳುಗಟ್ಲೆ ಗೋಳಾಡ್ದಂಗೆ ಗೋಳಾಡ್ಬೇಕು.
ಇಲ್ಲ ಇಲ್ಲ, ಅಂತ ಒಂದೇನ ಇದಾಗ್ಲ. ಬಲ್ಲಿ ನೀವು ಒಳಗೆ ಬಲ್ಲಿ ಮಂಜಪ್ಪಣ್ಣ. ನಮ್ಮನೆ ಗೌಡ್ರು ಒಂದು ಸಣ್ಣ ಇದಾದ್ರೂ ಹಿಂಗೆ ಹೇಳ್ತಾ ಇರೋದು ಮಾರ್ರ. ಬಲ್ಲಿ ಒಳಗೆ ಬಲ್ಲಿ.
ನೋಡಿ ನೋಡಿ ಮಂಜಪ್ಪ ಒಳಗೆ ನೋಡಿ, ನಾ ಇಲ್ಲೊಂಚೂರ ಕೈ ತೊಳ್ಕೊಂಡೇ ಬರ್ತೀನಿ. ಹೆಗ್ಗುಡ್ತಾರೆ ಮತ್ತೆ ಅದಕ್ಕೂ ಸಿಟ್ಟು ಮಾಡ್ತಾರೆ ಕಡಿಕೆ. ನೋಡಿ ನೋಡಿ ಒಳಗೆ ನೋಡಿ.
ಬಲ್ಲಿ ಬಲ್ಲಿ ಈಚೆಗೆ ಬಲ್ಲಿ, ಈಚೆಗೆ ಕುರ್ಚಿಗೆ ಕೂತ್ಕೊಳ್ಳಿ.
ಬೇಡ ಬೇಡ, ಕೂರ್ಚಿಗೆ ಒಂದೇ ಅಂತಕ್ಕೆ ಮಾರ್ರ, ಬೇಡ, ಇಲ್ಲೇ ಕೂತ್ಕೋತೀನಿ, ತಣ್ಣಗಾತದೆ. ಪಾಪಣ್ಣ ಎತ್ಲಾಗ ಹೋಗ್ಯಾನೆ?
ಪಾಪಣ್ಣ ತೋಟಕ್ಕೆ ಹೋಗೇನೆ, ಗಂಡ ಹೆಂಡತಿ ಇಬ್ರು ಹೋಗ್ಯಾರೆ. ಅವ ಪೈಪ್ ಕೊರಿ ಪೈಪ್ ರೀ ನಮ್ಮವ್ವ, ಅವ ಬದಲಾಯಿಸ್ಬೇಕಲ್ಲ. ಮೊನ್ನೆ ಒಂದು ಎರಡು ಮೂರು ದಿನ ಒಂದೇ ಕಡೆ ನೀರು ಹಾರದೆ. ಈಗ ಅಡಿಕೆ ಕೊನೆ ಇತ್ತು ಅಂತೇಳಿ ತೋಟದ ಕಡೆ ಹೋಗೋಕ್ಕಾಗಿರ್ಲ. ಇಂದಾರ ಈಗ ಕರೆಂಟ್ ಬರೋರೊಳಗೆ ಎಲ್ಲ ಬೇರೆ ಕಡೆ ಜೋಡಿಸಿಟ್ಟು ಬರ್ತೀವಿ ಅಂತ ಹೋಗ್ಯಾರ ಗಂಡ ಹೆಂಡತಿ. ಹೋಗಿ ಸುಮಾರು ಹೊತ್ತು ಆತು, ಬರೋ ಹೊತ್ತು ಆತೇನೀಗ.
ಹ್ಞೂ ಹೌದು ಮಾರ್ರ, ಆ ಗೋಳು ಹೇಳ್ಬೇಡಿ, ನಮ್ಮನೆಲ್ಲೂ ಹಂಗೆಯ. ಎರಡೆರಡು ದಿನಕ್ಕೂ ಹೋಗಿ ಪೈಪ್ಲೈನ್ ಬದಲಾಯಿಸಿ ಬರ್ಬೇಕು. ನಂಗೆ ಮನೇಲಿ ಮುದ್ದಣಿ ಒಂದು ಇರಕ್ಕೆ ಹೋಗಿ ಅಡ್ಡಿಲ್ಲ, ಅಪ್ಪ ಮಗ ಹೋಗಿ ಸುಮಾರು ಹೊತ್ತು ಬೇಕ್ರಿ ಅದಕ್ಕೆ. ಅವ್ನು ನಾಚಿ ಮುಳ್ಳು ಕಲ್ಲು ಬಿದ್ದು ಹೋಗೋಕ್ಕೆ ಹೆಜ್ಜೆ ಹಾಕಂಗದೆ ತೋಟದೊಳಗೆ ಅಂತ ಮಾಡಿರ. ಎಂಥದ ಗೋಳಾಟ್ರು ಅಡ್ಡಿಲ್ಲ, ನೀರಾರು ಒಂದು ಇದ್ದಿದ್ರೆ ಆತಿತ್ತು. ಎಲ್ಲಿ ಇನ್ನೊಂದು ತಿಂಗಳು ಕಷ್ಟ ನೀರು, ಆಮೇಲೆ ಎಂತ ಮಾಡೋದೇನೋ. ಬ್ಯಾಸಿಗೆ ನೋಡಿದ್ರೆ ಈಗಲೇ ಈ ನಮೂನಿ ಯಾರಿಗೆ ಹೊರಟ್ರೆ ಏನು ಚರ್ಮ ಸುಟ್ಟೆ ಹೋತೇನೋ ಅನ್ಬೇಕು, ಹಂಗಾತದ. ಅರ್ಧ ಗಂಟೆ ಬಿಸಿಲಲ್ಲಿ ನಿಲ್ಲಕ್ಕಾಗಲ್ಲ. ಇನ್ನು ಇನ್ನೆರಡು ತಿಂಗಳು ಕಳೆದು ಹೆಂಗೆ ಕಾಲ ಕಳಿಯೋದು ಹೆಂಗೆ ಒಂದು ಗೊತ್ತಾಗಲ್ಲ. ಏನ ಮಲೆನಾಡೋರ್ ಕತೆ ಭಾಳ ಗೋಳದೆ.
ನಾ ಹೇಳಿರ್ಲೇನ, ನೀ ಬಂದ ಕೂಡಲೇ ನಂಗೆ ಅಂಜಾಜಾಗ್ಯದಪ್ಪ, ಇದಕ್ಕೆ ಬಂದೀಯ ಅಂತ. ಹಿಂಗೆ ಮಾಡೋದ, ಹಿಂಗೆ ಮಾಡೋದು ಗೋಳ ಆತದ ನಮ್ಗೆ. ಎಂತ ಮಾಡೋದು ಹೇಳು? ನಮ್ಮ ಮನೆಯವನಿಗೂ ತಗೋಬೇಕು, ಏ ನಿನ್ನ ಮಗ ಒಬ್ಬನೇ ಅನ್ನೋದಲ್ಲ. ಎಂತ ಎಂತ ಮಾಡಿದ್ದೆ ಅಂತ.
ಅಲ್ಲ ಏನ ಅವ್ರು ಎಂತದ ಹೇಳ್ತಾ ಇದಾರೆ, ನೀವ್ ಎಂತದ ಹೇಳ್ತಿದ್ದೀರಿ ಮಾರ್ರ. ಸ್ವಲ್ಪ ಹೊತ್ತು ಸುಮ್ಮನೆ ಕುತ್ಕೋಬಾರ್ದಾ? ಇಲ್ಲ, ಅವ್ರು ಅನಿಲನ್ ಸುದ್ದಿ ಅಂತ ಹೇಳಿದ್ದಲ್ಲ. ಕೂತ್ಕೊಳ್ಳಿ ಕೂತ್ಕೊಳ್ಳಿ, ಮಾತಾಡ್ತಾ ಕೂತ್ಕೊಳ್ಳಿ. ನಾನು ಲೋಟ ಕಾಫಿ ಕಾಸ್ಗೆ ಬರ್ತೀನಿ.
ನೀನೆಲ್ಲ ಮುಚ್ಚಾಕಕ್ ನೋಡ್ಬೇಡ, ಮಗನ್ ಸುದ್ದಿ ಅಂತ ಹೇಳ್ತಾರೇನೋ ಅಂತ. ನೀವು ಹೋಗಿ ಕಾಪಿ ಕಾಸ್ಕಿ ಬಾ ಹೋಗೋ, ನಮ್ಮ ಮಂಜಪ್ಪನ ಹತ್ರ ಕೇಳ್ತೀನಿ ಅಂತ ಅಂತ ಬಂದು ಬಿಡ್ತದೆ ಮಧ್ಯಕ್ಕೆ.
ಮಂಜಪ್ಪಣ್ಣ ಹೊಲಕ್ಕೆ ಮಾತಾಡ್ತಾ ಕೂತ್ಕೊಳ್ಳಿ ಆತ, ಅಂತ ತಿಳ್ಕೊಬೇಡಿ. ಒಂದೊಂದ್ಸತಿ ಹಂಗೆ, ಒಂದೊಂದ್ಸತಿ ಸಮಕ್ಕೆ ಅಂತದೆ. ನಾ ಒಂದು ಲೋಟ ಕುಡಿಯೋಕೆ ಅಂತ ಕಸ್ಕಿ ಬರ್ತೀನಿ.
ಅಲ್ಲ ಪಾರ್ವತಕ್ಕ, ತಡೀರಿ ತಡೀರಿ, ಕಾಪಿ ಈಗಷ್ಟೇ ಮನೆಯಿಂದ ಬರೋ ಕುಡ್ಕೊ ಬಂದಿದ್ದು, ಕಾಪಿ ಅಂತ ಬೇಡ, ಒಂಚೂರು ನಿಂತ್ಕೊಳ್ಳಿ. ನಿಮ್ಮ ಹತ್ರನೂ ಮಾತಾಡ್ಬೇಕು. ಪಾಪಣ್ಣ ಬಂದಮೇಲೆ ಪಾಪಣ್ಣನ ಹತ್ರ ಬೇಕಾದ್ರೆ ನೀವೇ ಹೇಳಿ, ಭಾಳ ತಡ ಆದ್ರೆ ನಾ ಹೋಗ್ತೀನಿ. ಅದು ಎಂತ ಆಗಿದೆ ಗೊತ್ತಾನ?
ಅಲ್ಲ, ಕಾಪಿ ಕಾಸಕ್ಕೆ ಅಂತ ಹೋದಳು, ಮತ್ತೆ ಅಂತ ನಿಂತ್ಕೊಂಡೆ
ಎಂತ ಹೇಳಿ ಹೇಳಿ ಮಂಜಪ್ಪಣ್ಣ.
ಅದು ಮತ್ತೆಂತ ಅಲ್ಲ ಪಾರ್ವತಕ್ಕ, ಬರ್ಬಕ್ಕರ್ ಅದನಲ್ರಿ ರಾಮಣ್ಣನ ಮಗ, ಎಂದಿಗೂ ಅವನ ನಮ್ಮನೆಗೆ ಬಂದವನೇ ಅಲ್ಲ. ನಿನ್ನೆ ಬಂದ್ಕೊಂಡು ಒಳಗೆ ದಾಟ್ಲಂತೆ ನೋಡಿ, ಇಟ್ಟು ಕರೆದ್ರೆ ನಮ್ಮನೆ ಹಿಂಗ್ಸು ಇತ್ತಂತೆ, ಒಂದು ಲೋಟ ಕುಡ್ಕೊಂಡು ಹೋಗೋದು ಒಳಗೆ ಬಾ ಅಂದ್ರೆ ಬರ್ಲಂತೆ. ಹೇರ್ಗೆ ನಿಂತ್ಕೊಂಡು ಕಂಡಪಟ್ಟೆ ಮಾತಾಡಿ ಹೋಗ್ಬಿಟ್ಟನಂತ್ರಿ ನಮ್ಮ ಮುದ್ದಣ್ಣೆ ಸುದ್ದಿಯ. ಇವ ಮಾಡೋದು ಹಾಗೆ, ಒಂದೇ ಹೇಳಿನಿ ಬೇಡ ಕಂಡರ ಮನೆ ಸುದ್ದಿ ನಮ್ಗೆ ಎಂತಕ್ಕೆ ಬೇಕೋ, ನೀವು ಹೋಗಬೇಡ ಅಂತ. ಆದರೂ ಆ ಮುದುಕಿ ಬೆರ್ಮೇತಿ ನೋಡೋಕ್ಕಾಗದೆ ಒಂದೆರಡು ದಿವಸ ಹೋಗಿ ಹಾಸಿಗೆ ಬಟ್ಟೆ ಎಲ್ಲ ಸಮ ಮಾಡಿಕೊಟ್ಟು ಸ್ನಾನ ಮಾಡಿಸಿ ಕೊಟ್ಟು ಬರ್ತಾನಂತೆ. ಪಾಪ ಒಂಥರ ಸುಖವಾಗ್ತದಲ್ಲ, ಅಯ್ಯೋ ಮಗನೇ ಇನ್ನೊಂದು ದಿವ್ಸ ಬಾರ, ಮಗನೇ ಇನ್ನೊಂದು ದಿವ್ಸ ಬಾರ ಅಂತದಂತೆ ಅಂತಾರಂತೆ. ಯಾಕೆ ಪಾಪ ಆಗ ವಯಸ್ಸಾಗಿದೆ ಅವ್ರಿಗೆ ಯಾಕೆ ಹಂಗೆ ಹೇಳಲಿ ನಾನು, ಅವ್ರು ಹೇಳ್ತಾರಲ್ಲ ಅಂತ ಇವು ಹೋಗೋದು, ಮಗ ಬಂದ್ಕೊಂಡು ಹಿಂಗೆ ಗಲಾಟೆ ಮಾಡೋದು, ನಮಗೆ ಎಂತಕ್ಕೆ ಬೇಕು ನೋಡೋಣ ಹೇಳಿ. ಅದಕ್ಕೆ ಎಲ್ಲಾರು ಅವ ಇತ್ಲಾಗ ಬಂದರೆ ಪಾಪಣ್ಣನ ಹತ್ರ ಹೇಳಕ್ಕೆ ಹೇಳಿ, ಪಾಪಣ್ಣಗಿಂತನೂ ನಿಮಗೆ ಅವ ಭಾಳ ಹೆದರ್ತಾನೆ. ಒಂದು ಮಾತು ಹೇಳಿ ಪಾರ್ವತಕ್ಕ, ಎಂತಕ್ಕೆ ಬೇಕು ಆ ಸುದ್ದಿ, ಸುಮ್ಮನೆ ಇದ್ಬಿಡು ನೀನು ಅಂತ.
ಹೌನಾ, ಆ ಪರ್ಬಕರ್ ಹಂಗೆಯ, ಹೆಟ್ಟಿಗೆ ಹೆದರ್ಸಕ್ಕಾಗಲ್ಲ ಅವನಿಗೆ. ನಾನು ನೋಡೀನಿ, ನಮ್ಮನೆ ಹಿಂಗ್ಸಿನ ಹತ್ರ ಹೇಳಿದ್ರು ಮತ್ತೆ ಕಂಡರ್ ಮನೆ ಸುದ್ದಿ ನಿಮ್ಗೆ ಅಂತಕ್ಕೆ ಅಂತ ಬೈತದೆ ಅಂತ ಹೇಳ. ಎರಡು ಮೂರು ದಿವಸ ಏನಿಲ್ಲ ಅಂದರೂ ಹದಿನೈದು ಇಪ್ಪತ್ತು ಕೆ ಜಿ ಅಡ್ಕೆನೇಯಪ್ಪ. ಅವನ ಚೀಲದಲ್ಲಿ ಏನು ಹಿಂಗೆ ಮಾಡಿ ಎಳ್ಕೊಂಡು ಹೋಗೋದು ನೋಡಿನ ನಾನು, ಕೈಯಲ್ಲಿ ನೇರಿಸ್ಕೊಂಡು ಹೋಗೋದ ಗೊತ್ತಾಗ್ಯದ ನಂಗೆ ಅಡ್ಕೆ ಅಂತ. ಅವು ಹಜಾರ್ ಲಕ್ಟಿ ಪರ್ಬಕರನ್ನ ಹಿಡ್ತಿ ಅದು ಸರಿ ಇಲ್ಲ, ಸಾಮಾನ್ಯ ಇಲ್ಲ ಅದು. ಅವನಿಗೆ ಹಿಡ್ತಿ ಬಗ್ಸೋಕ್ಕಾಗದೆ ಇವನಿಗೆ ಬಂದು ಹೇಳು ಅಂದ್ರೆ ಇವ ಎಂತ ಮಾಡ್ತಾನೆ? ಸುಮ್ಮನಿರು, ಅವನು ಹೇಳ್ತಾನೆ ಅಂತೇಳಿ ನೀ ನಮ್ಮನೆ ಹೆಗ್ಗಡ್ತಿ ಹತ್ರ ಅಂತ ಹೇಳಕ್ಕೆ ಹೇಳ್ಬೇಡ. ಅವನು ಹಿಡ್ತಿಗೆ ಬೇಕಾದ್ರೆ ಅವನ ಬುದ್ಧಿ ಕಲ್ಸ್ಕಿಂಡ್ಲಿ, ಎಂತ ಬೇಕಾದ್ರೆ ಮಾಡ್ಕಿಂಡ್ಲಿ.
ಥೋ ಪಾರ್ವತಕ್ಕ, ಇದು ಎಂಥ ಕೆಲಸ ಆತದ ಮಾರ್ರ. ಅವ ಮನೆ ಹಾಳ ಆ ಶೇಖರನ ಹೆಸರೇ ಹಿಡಿಲ್ಲ ನಾನು. ಮಾದಪ್ಪಣ್ಣಗೆ ಎಂತ ಕೇಳ್ತೇನೋ ಈಗ ಹೇಳೋಣ ಅಂತ ನೋಡಿದ್ರೆ ಗಟ್ಟಿ ಕೂಗ್ಬೇಕಾಗ್ತದೆ, ನಂಗೆ ಸಾಧ್ಯಲ್ಲ ಮಾರ್ರ. ನೀವೇ ಒಂಚೂರು ಹೇಳಿ, ಹಾಗಲ್ಲ ಹಿಂಗೆ ಅಂತ ಹೇಳಿ ಪಾರ್ವತಕ್ಕ, ಕಡೆಗೆ ಒಂದು ಹೋಗಿ ಮತ್ತೊಂದು ಆಗಕ್ಕದೆ ಮಾರ್ರ.
ಹಾಂ ಹಾಂ ಕಡೆಗೆ ಹೇಳ್ತೀನಿ, ಕಡೆಗೆ ಹೇಳ್ತೀನಿ ಗೌಡ್ರಿಗೆ ನಾನು ಹೇಳ್ತೀನಿ. ಆದರೆ ನೀವು ಅನಿಲ್ ಹುಡ್ಗಗೆ ಅಂತಕ್ಕೆ ಬೈತಿದ್ದೀರಿ ಮಂಜಪ್ಪಣ್ಣ? ಅವ ಎಂತ ಮಾಡಬಾರ್ದು ಕೆಲಸ ಎಂತ ಮಾಡ್ಯಾನ್ರಿ? ಈಗಿನ ಕಾಲದಲ್ಲಿ ಹಂಗಿದ ಮಗ ಅದಾನಲ್ಲ ಅಂಥೇಳಿ ಖುಷಿ ಪಡಿ. ಏನ ಸಾಯ ಮುದುಕಿ ಪಾಪ, ಒಂದು ನಾಲ್ಕು ದಿವಸ ಹೋಗಾರ ಹೆಂಗೆ ಹೋತಾರ, ಹಿಂದ ಅವ್ರು ಹೋದ್ರೆ ನಾಳೆ ನಾವು ಹೋಗಾರ, ಒಂಚೂರು ಗನಾಗ ನೋಡ್ಕೊಂಡ್ಲಿ. ಅವ ಎಂತ ಬೇಕಾದ್ರೆ ಹೇಳ್ಕೊಂಡ್ಲಿ. ಇವ್ ಏನು ಅದಕ್ಕೇನು ತಲೆ ಕೆಡ್ಸ್ಕೊಳೋದು ಬೇಡ, ನೀವು ತಲೆ ಕೆಡ್ಸ್ಕೊಬೇಡಿ, ಸುಮ್ಮನಿರಿ, ಎಂಥದಾರ ಆಗಲಿ.
ಆ, ಪಾಪಣ್ಣ ಅವತ್ತು ಬೈದಾನೆ, ನೀ ಹೋಗ್ಬೇಡ ಅಂತ. ನಾನು ಮೊದಲು ಹಂಗೆ ಹೇಳ್ದೆ, ಬೇಡ ನಿಂಗೆ ಎಂತಕ್ಕೆ ಅಂತ. ಆಮೇಲೆ ಅವನಿಲ್ಲೋಡ್ ಹೇಳೋದು ನೋಡು, ನಂಗೆ ಹೌದಾ ಕಾಣ್ತು. ನೀವು ಅದಕ್ಕೇನು ತಲೆ ಕೆಡ್ಸ್ಕಿಬೇಡ್ರಿ. ಯಾವ ಅಲ್ಲ, ನಿಮ್ಮ ಮಗಗಲ್ಲ, ಪರ್ಬಕರ್ ಇಲ್ಲೆಲ್ಲಾರು ಸಿಕ್ಲಿ, ಅವನಿಗೆ ಹೇಳ್ತೀನಿ ನಾನು.